ಸ್ನೇಹಿತರೆ ನಮಸ್ಕಾರ. ಅಕ್ಷಯ ತೃತೀಯ ಎಲ್ಲ ಡಿ ಬಾಸ್ ದರ್ಶನ್ ಅಭಿಮಾನಿಗಳಿಗೆ ಒಂದು ಫುಲ್ ಖುಷಿ ನ್ಯೂಸ್ ಇದೆ. ನಾನು ಈಗಾಗಲೇ ಹೇಳಿದ್ದೆ ಮುಂಚೆನೇ, Devil the hero making video release ಆಗುತ್ತೆ ಇವತ್ತು ಅಂತ. ಇವತ್ತು ರಿಲೀಸ್ ಆಗಿದೆ. ಈ ವಿಡಿಯೋ ನೀವು ಎಲ್ಲಿ ನೋಡ್ಬೋದು ಅಂತ ಹೇಳ್ತೀನಿ. ಒಂದೆರಡೇ ನಿಮಿಷ ವಿಡಿಯೋ ಕಡೆ ತನಕ ನೋಡಿ, ನಾನು ಹೇಳ್ತೀನಿ. ಅಕ್ಷಯ ತೃತೀಯದಿಂದ ಇವತ್ತು ತೃತೀಯ ದಿನದಂದು ಸಂಭ್ರಮವಿರಲಿ, ಸುಖ ಸಂತೋಷ ಅಕ್ಷಯವಾಗಲಿ ಅಂತ ದರ್ಶನ್ ಅವರು ಈ ಒಂದು ಮೇಕಿಂಗ್ ವಿಡಿಯೋನ ಇವತ್ತು ರಿಲೀಸ್ ಮಾಡಿದ್ದಾರೆ. ಫೆಬ್ರವರಿಯಲ್ಲಿ ಫಸ್ಟ್ ಲುಕ್ ಟೀಸರ್ ಅಂದರೆ ಗ್ಲಿಮ್ಸ್ ಈ ಸಿನಿಮಾ ಹೇಗಿರುತ್ತೆ ಅಂತ ರಿಲೀಸ್ ಆಗಿತ್ತು. ಅದರಲ್ಲಿ ದರ್ಶನ್ ಅವರು ನಮ್ಮ ಮನೆಯಲ್ಲೊಂದು ಪುಟ್ಟ ಪಾಪು ಇರುವುದು, ಫೋಟೋ ತೆಗೆದರೆ ಅದಕ್ಕೆ ಬಲು ಕೋಪ ಬರುವುದು, ಫೋಟೋ ತೆಗೆದ ಪಾಪು ಕೈಯ ಮುರಿದು ಬಿಡುವುದು, ಸರ್ಸು ಪಾಪು ಹೆಸರು ಕೇಳಲ್ವಾ ಡೆವಿಲ್ ಅಂತ ತುಂಬ ವಿಭಿನ್ನವಾದ ಮ್ಯಾನರಲ್ಲಿ ಹೇಳೋ ಒಂದು ಗ್ಲಿಮ್ಸ್ ಏನಿತ್ತು ಭಾಳ ವೈರಲ್ ಆಗಿತ್ತು. ಇದರಲ್ಲಿ ಅಜನೀಶ್ ಲೋಕನಾಥ್ ಅವರ BGM music ಕೂಡ ಅಷ್ಟೇ ಚೆನ್ನಾಗಿ ಸದ್ದು ಮಾಡಿತ್ತು. ಸೊ ಈ ಒಂದು ಗ್ಲಿಮ್ಸಿನ ಮೇಕಿಂಗ್ ವಿಡಿಯೋ ಇವತ್ತು ರಿಲೀಸ್ ಆಗಿದೆ. ಇದು ನಿಮಗೆ ದರ್ಶನ್ ಟ್ರೆಂಡ್ಸ್ ಅನ್ನುವ ಒಂದು ಟ್ವಿಟ್ಟರ್ ಖಾತೆ, ಟ್ವಿಟ್ಟರ್ ಅಂದರೆ ಈಗ ಎಕ್ಸ್ ಅಂತ ಹೇಳ್ತೀವಿ, ಸಾಮಾಜಿಕ ಜಾಲತಾಣ ಎಕ್ಸ್ನಲ್ಲಿ ಲಭ್ಯ ಇದೆ. ಅಲ್ಲಿ here it is the making of Devil the hero glimpse boss looks and fitness ಅಂತ ಅಂದ್ಬಿಟ್ಟು ಈ ಒಂದು ಮೇಕಿಂಗ್ ವಿಡಿಯೋ ರಿಲೀಸ್ ಮಾಡಿದ್ದಾರೆ. ಇದರಲ್ಲಿ ಆ ಒಂದು ಗ್ಲಿಮ್ಸ್ನ ಮೇಕಿಂಗು ಮತ್ತು ಮುಹೂರ್ತ, ಸೊ ಈ ಟೀಮ್ ವರ್ಕ್ ಏನು ಇದು ತೋರಿಸಿದೆ. ಪ್ರಕಾಶ್ ವೀರ್ ಅವರ ನಿರ್ದೇಶನದಲ್ಲಿ ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಅವರು ಆ್ಯಕ್ಟ್ ಮಾಡ್ತಿರುವಂಥ ಮತ್ತೊಂದು ಚಿತ್ರ ಇದು. ಇದರಲ್ಲಿ ಮತ್ತೆ ನಾವು ಗಮನಿಸಬೇಕಿರೋದೇನೆಂದರೆ ಅಜನೀಶ್ ಲೋಕನಾಥ್ ಅವರ ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ ಸೌಂಡ್ ಇದೆಯಲ್ಲ, ಅದು ಇದರಲ್ಲೇ ಇಷ್ಟೊಂದು ಸೌಂಡ್ ಮಾಡ್ತಾಯಿದೆ. ಸೊ ಮುಂದೆ ಇನ್ನು ಫಿಲಮ್ ರಿಲೀಸಲ್ಲಿ ಥಿಯೇಟ್ರ್ನಲ್ಲಿ ಇನ್ನೇನಾಗುತ್ತೋ ಅನ್ನೋದು ಭಾಳ ಕುತೂಹಲದಿಂದ ನಾವೆಲ್ಲ ಕಾಯೋಂಗೆ ಮಾಡಿದೆ. ದರ್ಶನ್ ಅವರ ಕೈಗೆ ಪೆಟ್ಟಾಗಿತ್ತು. ಸೊ ಆನಂತರ ಸುಧಾರಿಸ್ಕೊಂಡು ಇವಾಗ ಮತ್ತೆ ಶೂಟಿಂಗ್ ಶುರುವಾಗುತ್ತೆ ಅಂತ. ಸೊ ದಸರಾಗೆ ಅಕ್ಟೋಬರ್ಗೆಲ್ಲ ಬರ್ಬೋದು ಅಂತಿದ್ರು, ದಸರಾ ಅಂತಿದ್ದಾರೆ. ಸೊ ಒಟ್ಟಿನಲ್ಲಿ ಈ ಒಂದು ಡೆವಿಲ್ ಸಿನಿಮಾ ಈ ವರ್ಷದ ಒಳಗಡೆ ಬರೋದಂತೂ ಸತ್ಯ ಅನ್ನೋದನ್ನು ಹೇಳ್ಬೋದು. So totally Devil the hero making video release ಆಗಿದೆ. ಅಭಿಮಾನಿಗಳೆಲ್ಲ, ನಾನು ನನ್ನ ಯೂಟ್ಯೂಬ್ ಚಾನಲಲ್ಲಿ ನೀವು ವಿಡಿಯೋ ನೋಡ್ತಾ ಇದ್ದರೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಲಿಂಕ್ ಹಾಕಿರ್ತೀನಿ. ನೀವು ನನ್ನ ಫೇಸ್ಬುಕ್ ಪೇಜಲ್ಲಿ ಈ ವಿಡಿಯೋ ನೋಡ್ತಾ ಇದ್ದರೆ ಫೇಸ್ಬುಕ್ ಪೇಜಿನ ಫಸ್ಟ್ ಕಾಮೆಂಟಲ್ಲಿ ಈ ಒಂದು ಲಿಂಕನ್ನು ಹಾಕಿರ್ತೀನಿ. ನೀವು ಲಿಂಕನ್ನು ಕ್ಲಿಕ್ ಮಾಡಿ X social ಮೀಡಿಯಾದಲ್ಲಿ ಈ ಒಂದು ವಿಡಿಯೋನ ನೋಡಿ ಕಣ್ತುಂಬಿಕೊಳ್ಳಬಹುದು. ಸೊ ಇದನ್ನು ನಿಮ್ಗೆ ಏನು ಅನ್ನಿಸ್ತು ಈ ಮೇಕಿಂಗ್ ವಿಡಿಯೋ ಬಗ್ಗೆ? ನಾನು ಒಂದು ಸ್ವಲ್ಪ ನಿರೀಕ್ಷೆ ಇತ್ತು, ಈ ಒಂದು ಸಿನಿಮಾ ಏನು ಫಸ್ಟ್ ಪಾರ್ಟ್ ಮುಗ್ದಿದೆ ಅಂತಿದ್ದಾರೆ, ಅದ್ರ ಮೇಕಿಂಗ್ ವಿಡಿಯೋ ಬಿಡ್ತಾರೆ ಅಂತ. ಬಟ್ ಇವರು ಫಸ್ಟ್ ಲುಕ್ ಟೀಸರ್ ಏನಿತ್ತು ಗ್ಲಿಮ್ಸು, ಅದ್ರದ್ದು ಮಾತ್ರ ಬಿಟ್ಟಿದ್ದಾರೆ. ಸೊ ಅದೇ ಈಗ promotional point of view Akshaya Tritiya ಭಾಳ ಒಳ್ಳೆ ದಿನ, ಸಿನಿಮಾಗೆ ಯಶಸ್ಸು ಸಿಗಲಿ ಅನ್ನೋ ಕಾರಣ ಇಟ್ಕೊಂಡು ಸಿನಿಮಾ ಭಾಳ ಹೆಸರು ಮಾಡಲಿ ಇನ್ನ ಅಂತ ಅಂದ್ಬಿಟ್ಟು ಇವತ್ತು ಒಳ್ಳೆ ದಿನದಲ್ಲಿ ರಿಲೀಸ್ ಮಾಡಿದ್ದಾರೆ. ಸೊ ಮುಂದೆ ಇನ್ನೂ ಏನು ಬೆಳವಣಿಗೆ ಬರುತ್ತೆ ಅಂತ ನೋಡೋಣ. ಎಲ್ಲರಿಗೂ ಡಿ ಬಾಸ್ ಅಭಿಮಾನಿಗಳಿಗಂತೂ ಭಾಳ ಖುಷಿಯಾಗಿದೆ. ಸೊ ನಾನು ಕಾಯ್ತಾ ಇದ್ದೀನಿ. ಸೊ ಅವರ ಒಂದು ವಿಭಿನ್ನ ಶೇಡ್ ಲುಕ್ಗಳು ಇನ್ನೂ ಏನೇನು ಬರುತ್ತೆ ಅಂತ ನೋಡೋಣ. ಅಲ್ಲಿವರೆಗೂ ಎಲ್ರಿಗೂ ಧನ್ಯವಾದಗಳು. ಏನಾದರೂ ಅಪ್ಡೇಟ್ ಸಿಕ್ಕಿದ್ರೆ ನಿಮಗೆ ಹೇಳ್ತೀನಿ. Thank you.